ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಕುವೆಂಪು ಕಲಾಮಂದಿರದಲ್ಲಿ ಉಪ ಲೋಕಾಯುಕ್ತರು ಸಾರ್ವಜನಿಕ ಕುಂದು ಕೊರತೆಗಳ ಅಹವಾಲು ಸ್ವೀಕಾರ ಮತ್ತು ವಿಚಾರಣೆಯನ್ನು ನಡೆಸಲಿದ್ದಾರೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದರು.
ಇವತ್ತಿನ ಈ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ, ಮಾನ್ಯ ಉಪಲೋಕಾಯುಕ್ತ ಮತ್ತು ಅವ್ರ ತಂಡ ಫಣೀಂದ್ರ ಸರ್ ಅವರು ಚಿಕ್ಕಮಗಳೂರು ಜಿಲ್ಲೆಗೆ ಮೂರು ದಿನದ ಭೇಟಿ ಹಮ್ಮಿಕೊಂಡಿದ್ದಾರೆ. ಈ ಭೇಟಿ ಇದೇ ತಿಂಗಳ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಿರುತ್ತೆ. ಇಪ್ಪತ್ತ ನಾಲ್ಕನೇ ತಾರೀಕು ಸಾರ್ವಜನಿಕರ ಏನು ಕುಂದುಕೊರತೆ ಇದೆ ಅವರ ಅಹವಾಲುಗಳನ್ನು ಸ್ವೀಕರಿಸಿ ಅಲ್ಲೇ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಇರ್ತಾರೆ. ಈ ಅಹವಾಲುಗಳನ್ನು ಸ್ವೀಕರಿಸಿ ಎಷ್ಟು ಅಲ್ಲಿ ಬಗೆಹರಿಸ್ಲಿಕ್ಕೆ ಸಾಧ್ಯ ಮಾಡ್ತಾರೆ. ಇಲ್ಲದಿದ್ದರೆ ಅವರು ಕೆಲವೊಂದು ಕಡೆ if they feel there is a gross negligence, suo motu cases ಸಹ ಬುಕ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿರ್ತಾರೆ. ಹೌದು, ಈ ಇಪ್ಪತ್ತ್ನಾಲ್ಕನೇ ತಾರೀಕಿನ ಏನು ಕುಂದುಕೊರತೆ ಸಭೆ ನಮ್ಮ ಕುವೆಂಪು ಕಲಾಮಂದಿರ ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಸ್ವ ಇದು ಪಬ್ಲಿಕ್ ಹಿಯರಿಂಗ್ ಪ್ರಾರಂಭ ಆಗೋದು ಹನ್ನೊಂದು ಗಂಟೆಯಿಂದ ಎಷ್ಟೊತ್ತವರೆಗೂ ಸಾರ್ವಜನಿಕರು ಇರ್ತಾರೆ ಅಲ್ಲಿವರೆಗೂ ಸಂಜೆ ಐದೂವರೆ ಆರು ಗಂಟೆವರೆಗೂ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ನಂತರ ಇಪ್ಪತ್ತ ಐದನೇ ತಾರೀಕು ನಮ್ಮ ಝೆಡ್ ಪಿ ಏನು ಸಭಾಂಗಣ ಇದೆ ಅಲ್ಲಿ ಒಂದು ಕೋರ್ಟ್ ಥರ ನಡೆಸ್ತಾರೆ. ಅದು ಯಾವ್ಯಾವ ವಿಷಯ ಅಂತ ಹೇಳಿದರೆ, ಇದುವರೆಗೂ ಲೋಕಾಯುಕ್ತಕ್ಕೆ ನಮ್ಮ ಜಿಲ್ಲೆಯಿಂದ ಏನು ಸಾರ್ವಜನಿಕರ ಅಹವಾಲುಗಳು, ಪೆಟಿಷನ್ಸ್ಗಳು ಹೋಗಿದ್ವು. ಆ ಪೆಟಿಷನ್ ಒಂದು ಎಂಬತ್ನಾಲ್ಕು ಕೇಸ್ಗಳು ಲಿಸ್ಟ್ ಮಾಡಿದ್ದಾರೆ ಬೇರೆ ಬೇರೆ ಇಲಾಖೆಗೆ ಸಂಬಂಧಿಸಿದ್ದು. ಆ ಇಲಾಖೆಯಲ್ಲಿ ಒನ್ ಟು ಒನ್ ಕೋರ್ಟ್ ಹೇಗೆ ಯಾವ ರೀತಿ ಆಗ್ತದೆ, ಪೆಟಿಷನರು ರೆಸ್ಪಾಂಡೆಂಟ್, ಆ ಥರ ಒಂದು ಅರ್ಧ ದಿನದ ಕಾರ್ಯಕ್ರಮ ಇದೆ. ಬಟ್ ಅವತ್ತಿನ ದಿನಾನೇ ಬೆಳಿಗ್ಗೆ ನಮ್ಮ ಚಿಕ್ಕಮಗಳೂರು ಬಾರ್ ಅಸೋಸಿಯೇಷನ್ ಹಾಲಲ್ಲಿ ನಮ್ಮ ಅಡ್ವೊಕೇಟ್ಸ್ ಅಸೋಸಿಯೇಷನ್ ಜೊತೆ ಲೋಕಾಯುಕ್ತ ಆ್ಯಕ್ಟ್ ಬಗ್ಗೆ ಅವರು ಮಾತುಕತೆಯೂ ಸಹ ನಡೆಸ್ತಾರೆ. ಆಮೇಲೆ ಇಪ್ಪತ್ತ ಐದು ಆರನೇ ತಾರೀಕು ನಮ್ಮ ಆರನೇ ತಾರೀಕು ವಿಸಿಟ್ಸ್ ಇರ್ತದೆ. ಅಂದರೆ ಯಾವ ಜಾಗ ಅವ್ರು ವಿಸಿಟ್ ಮಾಡ್ತಾರೆ ಅಂತ ನಮಗೇನು ಮಾಹಿತಿ ಇರಲ್ಲ. ಸರ್ಪ್ರೈಸ್ ವಿಸಿಟ್ಸು ಬೇರೆ ಬೇರೆ ಜಿಲ್ಲೆಗಳಲ್ಲೂ ನೋಡಿರೋ ಹಾಗೆ ಆಸ್ಪತ್ರೆಗಳಿರ್ಬೋದು, ಹಾಸ್ಟೆಲ್ ಇರ್ಬೋದು, K S R T C bus stand, ಕೆರೆ, ನಮ್ಮ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೈಟ್, ಈ ಥರ ಏನು ಸಾರ್ವಜನಿಕ ಸ್ಥಳಗಳಿದೆ ಅದಕ್ಕೂ ಸಹಿತ ಅವರು ಭೇಟಿ ನೀಡುತ್ತಾರೆ. ಸರು ಅಲಾಂಗ್ ವಿತ್ ಹಿಮ್ ಅವರು ನಾಲ್ಕು ಜಡ್ಜಸ್ ಬರ್ತಾರೆ, ಅವ್ರದ್ದೊಂದು ತಂಡ ಇರುತ್ತೆ. ಮತ್ತು ನಮ್ಮ ಎಸ್ ಪಿ ಲೋಕಾಯುಕ್ತ ನಮ್ಮ ಅವ್ರದ್ದೇ ಆದಂಥ ತಂಡಗಳು ರಚನೆ ಮಾಡಿಕೊಂಡು ಈ ವಿಸಿಟ್ಸ್ನೂ ಸಹಿತ ಮಾಡ್ತಾರೆ. ಅದರ ಪೂರ್ವಭಾವಿಯಾಗಿ ನಾವು ಆಗಲೇ ಈಗ ಎರಡು ಮೂರು ರೌಂಡ್ ಮೀಟಿಂಗ್ಗಳನ್ನ ಮಾಡಿದ್ದೇವೆ. ಕಲಾ ಕುವೆಂಪು ಕಲಾಮಂದಿರದಲ್ಲಿರ್ಬೋದು, ನಮ್ಮ ಸಭಾಂಗಣದಲ್ಲಿರ್ಬೋದು, ಝೆಡ್ ಪಿ ಹಾಲ್ ತಯಾರಿಗಳು ನಡೆಸಿದ್ದೀವಿ. ಅದಲ್ಲದೆ ಮುಖ್ಯವಾಗಿ ಇವತ್ತಿನ ನಿಮ್ಮ ಸಭೆಯ ಉದ್ದೇಶ ಏನಂದರೆ, ಆದಷ್ಟು ಸಾರ್ವಜನಿಕರು ಏನೇನು ಅಹವಾಲಿದೆ ಇಲಾಖಾ ವತಿಯಿಂದ, ಈ ಬೇರೆ ಬೇರೆ ಇಲಾಖೆಗಳದ್ದಿರ್ಬೋದು, ಅದನ್ನು ಆ ದೂರುಗಳನ್ನ ನೀಡಲಿಕ್ಕೆ ಇದು ಒಂದು ಮುಕ್ತ ಅವಕಾಶ. ಯಾಕಂದರೆ ಬೆಂಗಳೂರಿಗೆ ಹೋಗಿ ಕೊಡಬೇಕು ಅಥವಾ ಅಲ್ಲಿ ಲೋಕಾಯುಕ್ತ ಆಫೀಸಿಗೆ ಬಂದು ಕೊಡಬೇಕು ಅನ್ನೋದಿರಲ್ಲ. ಸರೇ ಇರೋದ್ರಿಂದ ಎಲ್ಲ ಅಧಿಕಾರಿಗಳು ಸಹಿತ ಅಲ್ಲಿ ಸೇರಿರ್ತಾರೆ. ಸೊ ಹಾಗಾಗಿ ಕೊನೆಯ ಮಟ್ಟದ ಗ್ರಾಮದವ್ರಿಗೂ ಈ ಮಾಹಿತಿ ತಲುಪಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಈಗಾಗಲೇ ನಾವು I E C active
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನ್ಯಾಯಮೂರ್ತಿಗಳಾದ ಕೆಎನ್ ಫಣೀಂದ್ರ ಉಪ ಲೋಕಾಯುಕ್ತರು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಿಂದ ಸೆಪ್ಟೆಂಬರ್ ಇಪ್ಪತ್ತಾರರವರೆಗೆ ಜಿಲ್ಲಾ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ ಎಂದರು.
ಒ ವತಿಯಿಂದ ಗ್ರಾಮ ಪಂಚಾಯಿತಿಗಳಲ್ಲಿ ಇದನ್ನು ವ್ಯಾಪಕವಾಗಿ ಪ್ರಚಾರ ಕೊಡ್ತಾ ಇದ್ದೀವಿ. ಜಿಂಗಲ್ಸ್ ಮಾಡಿ ನಮ್ಮ ಸ್ವಚ್ಛ ವಾಹಿನಿಲಿ ಅನೌನ್ಸ್ಮೆಂಟ್ ಸಹಿತ ಸ್ಟಾರ್ಟ್ ಮಾಡಿದ್ದೇವೆ ಮತ್ತು ಪ್ರಮುಖ ಸ್ಥಳಗಳಲ್ಲಿ ಈ ಬ್ಯಾನರ್ಸ್ಗಳನ್ನ ಹಾಕಿದ್ದೇವೆ ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ ಆಫೀಸಸಲ್ಲೂ ಸಹಿತ ಇದು ಕಡ್ಡಾಯವಾಗಿ ಈ ಭೇಟಿಯ ಬಗ್ಗೆ ಒಂದು ಬ್ಯಾನರ್ ಆ್ಯಂಡ್ ಪೋಸ್ಟರ್ ಹಾಕಬೇಕು ಅಂತ ತಿಳಿಸಿದ್ದೀವಿ. ಸೊ ತಾವು ಸಹಿತ ಅನೇಕ ಜನರು ಇದ್ರ ಬಗ್ಗೆ ಪ್ರಚಾರ ನೀಡ್ತಾ ಇದ್ದೀರಾ. But both print and electronic ಮೀಡಿಯಾದವರು ದಯವಿಟ್ಟು ಅಟ್ಲೀಸ್ಟ್ ಇನ್ನೊಂದು ಎರಡು ಮೂರು ದಿನ ಈ ಸ್ಕ್ರೋಲ್ಗಳನ್ನ ಹಾಕಿದರೆ at least the electronic media, print media ಇದ್ರ ಬಗ್ಗೆ, ಯಾಕಂದರೆ ಪದೇ ಪದೇ ಉಪಲೋಕಾಯುಕ್ತರನ್ನು ನೇರವಾಗಿ ಭೇಟಿ ಮಾಡಿ ಅಹವಾಲುಗಳು ಕೊಡಲಿಕ್ಕೆ ಅವಕಾಶಗಳು ಸಿಗದೇ ಇರ್ಬೋದು. ಆಮೇಲೆ ಕೆಲವಾರು ಜನದ್ದು ನಮಗೂ ಒಮ್ಮೊಮ್ಮೆ ಹಿರಿಯ ಅಧಿಕಾರಿಗಳಿಗೆ ಸ್ಥಳೀಯ ಮಟ್ಟದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಕೆಲವು ಹಲವಾರು ವರ್ಷದಿಂದನೂ ಇಟ್ಕೊಂಡಿರೋ ಸಾಧ್ಯತೆಗಳಿದೆ. ಅನೇಕ ಜಿಲ್ಲೆಗಳಲ್ಲಿ ಇವರು ಭೇಟಿ ನೀಡಿದಾಗ ಬಹುತೇಕ ಪ್ರಾಬ್ಲಮ್ಸು ಅಲ್ಲೇ ಸಾರ್ಟ್ ಮಾಡಿದ್ದಾರೆ. ಸೊ ಸೊಲ್ಯೂಷನ್ ಸಹಿತ ಡ್ರಿವನ್ ಇರೋದ್ರಿಂದ ಇದನ್ನು ಜನ ಉಪಯೋಗ ಮಾಡ್ಕೋಬೇಕು ಇದು ಅಂತ ತಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛಿಸ್ತೀನಿ.